ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our YouTube channel Usha lifestyle. ಬನ್ನಿ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇವತ್ತಿನ ಲಾಗು ನನ್ನ ಮಗನ ಬರ್ಡೇ ಇತ್ತು ರೀ. ಹಾಗಾಗಿ ಇಲ್ಲೇ 8:30 ಆಗಿದೆ ರೀ. ಇವಾಗ ಬೆಳಗ್ಗೆ ನಾವು ಬೇಗ ಎದ್ದು ಸ್ನಾನ ಎಲ್ಲನೂ ಮುಗಿಸ್ಕೊಂಡು ಇವಾಗ ಇದು ಹುಳುಗ್ಯಾರು ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ನೋಡ್ರಿ. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ರೀ. ಹಣ್ಣು ಕಾಯಿ ಮಾಡಿಸ್ಕೊಂಡು ಇದ್ರಾತಂತ ಬರ್ತಡೇ ಇತ್ತಲ್ರಿ. ಹಾಗಾಗಿ ಈ ದೇವಸ್ಥಾನ ತುಂಬ ಪವರ್ಫುಲ್ ದೇವಿ ನೋಡ್ರಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ರೀ. ಇಲ್ಲಿ ಮದುವೆಗಳು ಎಲ್ಲಾನು ಇತ್ತು ರೀ. ನಾವು ಹೋಗಿದ್ದಿನ ಅಲ್ಲಿ ಒಂದು ಮದುವೆ ಇತ್ತು ರೀ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ದೇವಸ್ಥಾನ ಇದೆ ನೋಡ್ರಿ. ಹಣ್ಣು ಕಾಯಿ ಮುಗಿಸ್ಕೊಂಡು ಹಣ್ಣು ಕಾಯಿ ಎಲ್ಲಾನು ಮಾಡಿಸ್ಕೊಂಡು ಇಲ್ಲಿ ಮದುವೆ ಏನೋ ಇತ್ತೇನ್ರಿ, ಅವರು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಬೇಗ ಬೇಗ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀವಿ ರೀ. ಇಲ್ಲಿ ಗರ್ಭಗುಡಿ ಒಳಗಡೆ ದೇವಿನ ಅಲಂಕಾರ ಮಾಡಿದ್ದಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ರೀ ಅವತ್ತಂತೂ. ಇವತ್ತು ನೋಡ್ರಿ ನಮ್ಮ ಅಕ್ಕಾರು ಮತ್ತು ನಮ್ಮ ತಮ್ಮ ಬರ್ಡೇಗೆ ಬಂದಿದ್ದರು ರೀ. ಮಧ್ಯಾಹ್ನ ಆಯ್ತು ರೀ ಅವರು ಬರೋಷ್ಟ್ರಿಗೆ 4:30 5 ಗಂಟೆ ಆಗಿ ಬಂದಿತ್ತು ರೀ. ಅವ್ರು ಬಂದಮೇಲೆ ಬಟ್ಟೆ ತರಕ್ಕೆ ಅಂತಂದು ಇವಾಗ ಹೋಗ್ತಾ ಇದ್ದೀವಿ ನೋಡ್ರಿ. ಹೊರಗಡೆ ಹೋಗ್ತಾ ಇದ್ದೀವಿ ರೀ. ತುಂಬ ಮೋಡ ಆಗಿತ್ತು ರೀ. ಇವಾಗ ಈ ಕಡೆ ಅಂತೂ ತುಂಬ ಚಳಿ ರೀ ಸ್ಟಾರ್ಟ್ ಆಗಿದೆ ರೀ. ಮಧ್ಯಾಹ್ನವೂ ಚಳಿ ಇರ್ತೈತೆ ರೀ. ಇವಾಗ ನಾವು ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ಅವತ್ತು ಭಾನುವಾರ ಆಗಿತ್ತಲ್ರಿ, ಹಾಗಾಗಿ ಎಲ್ಲಾನು ಫುಲ್ ಅಂಗಡಿ ಬಾಗಿಲು ಹಾಕಿದ್ದು ರೀ. ಅಷ್ಟೊಂದು ಅಂಗಡಿ ಎಲ್ಲ ಒಂದು 5-6 ಅಂಗಡಿ ಅಷ್ಟೇ ತೆಗ್ದಿದ್ದು ರೀ. ಅವತ್ತು ಭಾನುವಾರ ಎಲ್ಲ ಅಂಗಡಿನೂ ಬಂದ್ರಿ. ಆಮೇಲೆ ಸಿಟಿನೂ ಎಲ್ಲ ಬಂದಾಗಿತ್ತು ರೀ. ಹಾಗಾಗಿ ನೋಡ್ತಾ ಇದ್ವಿ ರೀ ಅಂಗಡಿಗಳು ಎಲ್ಲೆಲ್ಲಿ ಓಪನ್ ಇದ್ದಾವೆ ಅಂತಂದು. ಒಂದು ಅಂಗಡಿ ಕಾಣಿಸ್ತು ರೀ, ಅಲ್ಲೇ ಹೋಗಿ ಬಟ್ಟೆ ತಗೊಳ್ಳೋಣ ಅಂತಂದು ಇಲ್ಲೆಲ್ಲಾನು ಒಂದು ಕಡೆ ಕಾರ್ ಪಾರ್ಕ್ ಮಾಡಿದ್ವಿ ರೀ. ಕಾರ್ ಪಾರ್ಕ್ ಮಾಡಿಬಿಡಿ ಇಲ್ಲಿ ಅಂಗಡಿ ಒಳಗಡೆ ಹೋಗ್ದಿವಿ ನೋಡ್ರಿ. ಈ ಅಂಗಡಿಯಲ್ಲಿ ಬಟ್ಟೆ ತುಂಬ ಚೆನ್ನಾಗಿದ್ವು ರೀ. ಒಂದು ಬಟ್ಟೆ ಸೆಲೆಕ್ಟ್ ಮಾಡಿ ತೊಗೊಂಡು ಹೊರಗಡೆ ಬಂದ್ವಿ ರೀ. ಬಂದುಬಿಟ್ಟು ನಾವು ಕೇಕ್ ಬೆಳಗ್ಗೆ ನಿನ್ನೆ ಆರ್ಡ್ರ್ ಕೊಟ್ಟಿದ್ವಲ್ಲ ರೀ, ಹಾಗಾಗಿ ಬಟ್ಟೆ ತೊಗೊಂಡು ಕೇಕ್ನು ತೊಗೊಂಡ್ಬಿಟ್ಟು ಇವಾಗ ಮನೆ ಕಡೆಗೆ ಹೊರಡ್ತಾ ಇದೀವಿ ನೋಡ್ರಿ. ಇವಾಗ ಮನೆಗೆ ಹೋಗಿ ನಾವು ಡೆಕೋರೇಷನ್ ಮಾಡ್ಬೇಕ್ರಿ. ನಾವು ಹೋಗುವಷ್ಟರಲ್ಲಿ 6:30 7 ಗಂಟೆ ಆಗಕ್ಕೆ ಬಂದಿತ್ತು ಮನೆಗೆ ಹೋಗುವಷ್ಟರಲ್ಲಿ. ಮನೆಗೆ ಹೋದ್ಮೇಲೆ ಟೀ ಎಲ್ಲನೂ ಕುಡಿದ್ಬಿಟ್ಟು ಇವಾಗ ಬರ್ತಡೇ ಎಲ್ಲನೂ ನಾವು ಮನೆಗೆ ಹೋಗುವಷ್ಟರಲ್ಲಿ 7:30 ಆಯ್ತಲ್ರಿ. ಹೋಗಿದ್ಮೇಲೆ ಟೀ ಎಲ್ಲ ಕುಡಿದ್ಮೇಲೆ ಇವಾಗ ಬರ್ತಡೇನ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಸಿಂಪಲ್ಲಾಗಿ ಬರ್ತಡೇನ ಮಾಡಿದ್ವಿ ರೀ. ನಮ್ಮ ಅಕ್ಕ ಬಂದಿದ್ದರು, ನಮ್ಮ ಅಣ್ಣ ಬಂದಿದ್ದರು, ಹಾಗೆ ನಮ್ಮ ತಮ್ಮ ಇಬ್ಬರು ಬಂದಿದ್ದರು ರೀ. ಇವಾಗ ಬರ್ತಡೇನ ಆರತಿ ಕುಂಕುಮ ಎಲ್ಲ ಹಚ್ಚಿ ನಮ್ಮ ಚಾರುಕ ಅತ್ತೆ ರೀ ಇವರು, ಸಣ್ಣ ಅತ್ತಿ, ಅವರೂ ಆರತಿನ ಬೆಳಗಿದ್ರು. ಬೆಳಗಿದ ಮೇಲೆ ನಾನು ಆರತಿನ ಮಾಡಿದ್ನಿ ರೀ. ಮಾಡಿಬಿಟ್ಟು ಇಲ್ಲಿ ಕೇಕನ್ನು ಕಟ್ ಮಾಡಿಸ್ತಾ ಇದ್ದೀವಿ ರೀ ಎಲ್ಲರೂ ಸೇರಿಕೊಂಡು. ನಮ್ಮ ಚಾರುಗೆ ಅವ್ರು ಮಾಡ್ತಿದ್ದಾರಲ್ರಿ, ನಮ್ಮ ವೈಷ್ಣವಿ ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಅವಳು ಹಠ ಮಾಡ್ತಾ ಇದ್ಲು ರೀ. ಇವರು ನಮ್ಮ ತಮ್ಮ ನೋಡ್ರಿ, ಊರಿಂದ ಬಂದಿದ್ದಾರೆ ರೀ ಅವರು. ನಮ್ಮ ಚಾರುನ ಬರ್ಡೇ ಐತಲ್ರಿ, ಹಾಗಾಗಿ ನಮ್ಮ ಚಾರು ಫೋಟೋ ತೆಗಿತೀವಂತ ಹೇಳಿದ್ರಿ. ಅವನು ಆ ಕಡೆ ಈ ಕಡೆ ನಿಲ್ಲೋದು, ಸೀದಾ ನಿಲ್ತಾನೆ ಇಲ್ಲ ರೀ. ಇದನ್ನು ನೋಡ್ಕೊತ ಅವನು ಹಠ ಮಾಡ್ತಾ ಇದ್ದಾನೆ ರೀ. ಹಾಗೆ ಅಲ್ರಿ ಹುಡುಗರೆಲ್ಲ ಇರೋದು. ಇವಾಗ ನೋಡ್ರಿ, ಎಲ್ಲರೂ ಕೇಕೆಲ್ಲ ಕಟ್ ಮಾಡಿದ್ದು ಆಯ್ತು ರೀ, ತಿನ್ನಿಸ್ತಾ ಐತ್ರಿ. ಹಾಗೆ ಒಂದು ಸೆಲ್ಫಿನ ತೊಗೊಂಡಿವ್ರಿ ಎಲ್ಲರೂ ಸೇರಿಕೊಂಡು. ನೋಡ್ರಿ ಇಲ್ಲಿ, ಈ ವಿಡಿಯೋ ತನಕ ಯಾರೆಲ್ಲ ನೋಡ್ತಾ ಇದ್ದೀರಿ, ಬರ್ತಡೇ ವಿಶನ್ನು ಮಾಡಿರಿ. ರಾತ್ರಿ ಊಟಕ್ಕೆ ಇಲ್ಲಿ ಶಾವಿಗೆ ಪಾಯಸ ಮಾಡಿದ್ದೀನಿ ರೀ. ಶಾವಿಗೆ ಪಾಯಸ, ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ, ಮೊಸರು, ಶೇಂಗಾ ಚಟ್ನಿ, ಆಮೇಲೆ ಉಪ್ಪಿನಕಾಯಿ, ಆಮೇಲೆ ಹಪ್ಪಳ ಎಲ್ಲನೂ ಕರ್ದಿಟ್ಟಿದ್ದೀವಿ ರೀ. ಆಮೇಲೆ ಸೊಂಡಿಗೆ ಎಲ್ಲನೂ ಇವಾಗ ಎಲ್ಲರೂ ಸೇರಿಕೊಂಡು ಊಟ ಮಾಡಿದ್ದೀವಿ ರೀ. ಹಾಗೆ ನೈಟ್ ಎಲ್ಲರೂ ಸೇರಿಕೊಂಡು ಮಾತಾಡ್ತಾ ಊಟ ಆಯ್ತು ರೀ. ಊಟ ಆದಮೇಲೆ ನಮ್ಮಕ್ಕ ನಾನು ಊಟ ಆದಮೇಲೆ ಅದು ರಾತ್ರಿ ಎಷ್ಟೇ ಟೈಮ್ ಆಗಲಿ ರೀ, ನಾವು ಪಾತ್ರೆ ಎಲ್ಲನೂ ತೊಳೆದ್ಬಿಟ್ಟು ಗ್ಯಾಸ್ ಎಲ್ಲನೂ ಕ್ಲೀನ್ ಮಾಡಿ ಮನಗುದ್ರಿ. ನಮ್ಮಕ್ಕ ನಾನು ಸೇರಿಕೊಂಡು ಪಾತ್ರೆಯನ್ನು ತೊಳೆದು ಗ್ಯಾಸನ್ನು ಕಟ್ಟೆಯನ್ನೆಲ್ಲ ಕ್ಲೀನ್ ಮಾಡಿದ್ದೀವಿ ರೀ. ಇವಾಗಾದ್ರೆ ಬೇಗ ಆಗುತ್ತೆ ರೀ. ಅದೇ ಬೆಳಗ್ಗೆ ಆದರೆ ಅಡುಗೆ ಮನೆ ಕ್ಲೀನ್ ಇದ್ದರೆ ತುಂಬ ಇಷ್ಟ ಆಗುತ್ತೆ ರೀ ನೋಡಿದ ತಕ್ಷಣ. ಅದು ಅಂತಲ್ರಿ, ನಾವು ಯಾವಾಗಲೂ ಹೀಗೇ ನೈಟೇ ಕ್ಲೀನ್ ಮಾಡಿ ಮನಗೋದ್ರಿ. ಹಾಗೆ ಇಡ್ಲಿ ಹಿಟ್ಟನ್ನು ಹಾಕಿದ್ನಿ ರೀ ಬೆಳಗ್ಗೆ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.